Hello all, welcomes to Divyas Boutique. ನೋಡಿ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಇವತ್ತಿನ ಟಾಪಿಕ್ ಏನಿದೆ ಅಂತ. ಆಲ್ರೆಡಿ ತಮ್ಮನೇ ಎಲ್ಲ ನೋಡಿರ್ತೀರ. ಹೌದು, ಸ್ಟಿಚಿಂಗ್ ಬರದೇ ಇದ್ದರೂ ಕೂಡ ನಾವು ಮನೆಯಲ್ಲೇ ಕೂತ್ಕೊಂಡು ಈ ವರ್ಕ್ನ ಮಾಡೋದ್ರ ಮೂಲಕ ನೀವು ಒಂದು ಮಂತಲ್ಲಿ ಮಿನಿಮಮ್ ಅಂದರೂ 10 ರಿಂದ 15 ಸಾವಿರ ಆರಾಮಾಗಿ ಮಾಡ್ಬೋದು. ಅದು ಯಾವುದಂದರೆ, ನಾನು ಮಾಡಿದ ಲಾಸ್ಟ್ ವೀಕಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಫೋರ್ ಬ್ಲೌಸ್ನ ಡಿಸೈನ್ ಮಾಡಿದ್ದೆ. ಅದಾದಮೇಲೆ ಒನ್ ವೀಕಲ್ಲಿ ಮತ್ತೆ ನಾಲ್ಕು ಬ್ಲೌಸ್ನ ಮಾಡಿದ್ದೀನಿ ನಾನು. ಇವಾಗ ಆರಿ ವರ್ಕ್ನ ಮಾಡಿದ್ದೀನಿ. ನಾನು ತೋರಿಸಿದ್ದೆ, ಇದೆರಡು ತೋರಿಸಿದ್ದೆ ನಾನು, ಇದೆರಡು ಇದೆ ಅಂತ. ಸೊ ಕಂಪ್ಲೀಟ್ ಆಗಿದೆ ವಿತಿನ್ ಒನ್ ವೀಕ್. ಒನ್ ವೀಕು ತೊಗೊಂಡಿಲ್ಲ ಇದು, ಮೊನ್ನೆನೇ ಕಂಪ್ಲೀಟ್ ಆಯಿತು. ಬಟ್ ಇವಾಗ ಸ್ಟಿಚಿಂಗ್ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಒಂದು ವಿಡಿಯೋ ಮಾಡಿ ಹಾಕೋದ್ರಾಯ್ತು ಅಂತ ಹಾಕ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮೆಜರ್ಮೆಂಟ್ ಬ್ಲೌಸು. ಇದೆರಡು ನಾನು ವರ್ಕ್ ಮಾಡಿರುವಂಥ ಬ್ಲೌಸು. ಇದು ಒಬ್ಬರು ಕಸ್ಟಮರ್ದು. ಇದು ಕೂಡ ತೋರಿಸಿದ್ದೆ ನಾನು. ನಾಲ್ಕು ಮಾಡಿದ್ದೀನಿ ಜಸ್ಟ್ ಒನ್ ವೀಕಲ್ಲೇ. ಒನ್ ವೀಕು ಟೈಮ್ ತೊಗೊಂಡಿಲ್ಲ ನಾನು, ವೀಕೆಂಡೆಲ್ಲ ಕನ್ಸಿಡರ್ ಮಾಡಿರಲಿಲ್ಲ. ಸೊ ನೋಡಿ, ಎರಡು ಬ್ಲೌಸು. ಇದು ಬಂದುಬಿಟ್ಟು ಮೆಜರ್ಮೆಂಟ್ ಬ್ಲೌಸು. ಒಂದೊಂದಾಗಿ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಹೋಗ್ತೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಷ್ಟ ಆದರೆ ವಿಡಿಯೋನ ಶೇರ್ ಕೂಡ ಮಾಡಿ, ಬೇರೆಯವ್ರಿಗೆ ಯೂಸ್ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ನಾನು ಲಾಸ್ಟ್ ಬ್ರೈಡಲ್ ವರ್ಕ್ನ ಮಾಡಿದೆ. ಸ್ವಲ್ಪ ಗ್ರ್ಯಾಂಡ್, ಒಂದೆರಡು ಗ್ರ್ಯಾಂಡ್ ಆಗಿತ್ತು, ಒಂದೆರಡು ಸಿಂಪಲ್ ಆಗಿತ್ತು ಬ್ಲೌಸಸ್ಸು. ಅದಕ್ಕೆ ಒಂದು 10 ಡೇಸ್ ಏನೋ ಟೈಮ್ ತೊಗೊಂಡಿದ್ದೆ ನಾನು. ಅದ್ರ ಮಧ್ಯದಲ್ಲಿ ಒಂದಿನ ನಾನು ಶೂಟಿಂಗ್ ಮಾಡ್ತೀನಿ. ನಾನು ಆಲ್ರೆಡಿ ನಾನು ಹೇಳಿರೋ ಹಾಗೆ ನಂದು ಫ್ಯಾಬ್ರಿಕ್ ಬಿಸ್ನೆಸ್ ಇದೆ. ರೆಡಿ ಡ್ರೆಸ್ಸಸ್ಸು ಮತ್ತು ಸ್ಯಾರೀಸು ಎಲ್ಲ ಸೇಲ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತಲ್ವ, ವೀಕ್ಲಿ ಒನ್ಸ್ ನಾನು ಶೂಟಿಂಗ್ ಮಾಡ್ಕೊಂಡಿರ್ತೀನಿ. ಒಂದು 10-15 ವಿಡಿಯೋನ ಒಂದೇ ಟೈಮಲ್ಲಿ ಮಾಡ್ಕೊತೀನಿ. ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನನ್ನ ಆನ್ಲೈನಲ್ಲಿ ಪ್ಯಾಕಿಂಗ್ ಮಾಡೋದಾಗಲಿ, ಡಿಸ್ಪ್ಯಾಚ್ ಮಾಡೋದಾಗಲಿ, ಲೋಕಲ್ ಕಸ್ಟಮರ್ ಅಂದರೆ ಶಾಪ್ ಇಲ್ಲ, ಮನೆಯಲ್ಲೇ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಅಂದರೆ ಒಂದು ರೂಮ್ ಪೂರ್ತಿಯಾಗಿರುವಷ್ಟು ಮಟೀರಿಯಲ್, ಒಂದು ಶಾಪ್, ಒಂದು ಚಿಕ್ಕದಾಗಿ ನಾರ್ಮಲ್ ಶಾಪಲ್ಲಿ ಎಷ್ಟು ಮಟೀರಿಯಲ್ ಬೇಕೋ ಅಷ್ಟು ಮಟೀರಿಯಲ್ ಇದೆ. ಬಟ್ ಶಾಪ್ ಏನಿಲ್ಲ, ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಆರಿ ವರ್ಕು, ಸ್ಯಾರಿ ಕುಚ್ಚು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಒಂದು ವಿಡಿಯೋ, ಒಂದಿನ ವೀಕಲ್ಲಿ ಒಂದಿನ ನಾನು ವಿಡಿಯೋ ಟೈಮ್ ಕೊಡ್ತೀನಿ ವಿಡಿಯೋಗೆ. ಇನ್ ಬಿಟ್ವೀನ್ ಕುಚ್ಚುವುದು ಅರ್ಜೆಂಟ್ ವರ್ಕ್ ಬಂದರೆ ಅದು ಕೂಡ ಮಾಡ್ತೀನಿ. ಅದ್ರ ಮಧ್ಯದಲ್ಲಿ ಬ್ಲೌಸ್ ವರ್ಕ್ನ ಮಾಡ್ತೀನಿ. ಅದ್ರ ಮಧ್ಯದಲ್ಲಿ ವೀಕೆಂಡಲ್ಲಿ ಆಚೆ ಕಡೆ ಹೋದರೆ ಅವತ್ತೊಂದು ದಿನ ವರ್ಕ್ ಆಗಲ್ಲ, ಅವತ್ತೊಂದು ದಿನ ಕನ್ಸಿಡರ್ ಆಗಲ್ಲ ಅಂದರೂ ಕೂಡ ನಾನು ಒಂದು 6 ಡೇಸಲ್ಲಿ ಇದೊಂದು ಫೋರ್ ಬ್ಲೌಸ್ನ ಡಿಸೈನ್ ಮಾಡಿದ್ದೀನಿ ನೋಡಿ, ಜಸ್ಟ್ 6 ಡೇಸಲ್ಲಿ. ಅಂದರೆ ಈ ಥರ ಸಿಂಪಲ್ ವರ್ಕ್ ಇದ್ದರೆ ಒಂದು ದಿನಕ್ಕೆ ಒಂದು ಮಾಡ್ಬೋದು. ಬೇರೆ ವರ್ಕ್ ಇಲ್ಲ ಅಂದರೆ, ನನಗೆ ಲೋಕಲ್ ಕಸ್ಟಮರ್ ಎಲ್ಲ ಬಂದಿಲ್ಲ ಅಂದರೆ ನಾನು ಮಾಡ್ಬೋದು. ಲೋಕಲ್ ಕಸ್ಟಮರ್ ಎಲ್ಲ ಬಂದರೆ ಬಟ್ಟೆ ತೆಗೆಯೋದು, ತೋರಿಸೋದು, ಫೋಲ್ಡ್ ಮಾಡೋದು, ಆ ಥರ ಎಲ್ಲ ಇರುತ್ತೆ. ಆನ್ಲೈನಲ್ಲಿ ಕೂಡ ಪ್ರತಿದಿನ ಪ್ಯಾಕಿಂಗ್ ಮಾಡಿ ಅವರ ಆರ್ಡರ್ಸ್ನೆಲ್ಲ ತೊಗೊಂಡು ಅದು ಕೂಡ ಟೈಮ್ ಹಿಡಿಯುತ್ತೆ. ಅದ್ರ ಜೊತೆಗೆ ಮಕ್ಕಳದು ಪಿಕಪ್ಪು, ಡ್ರಾಪು ಎಲ್ಲ ಇರುತ್ತಲ್ವ, ಅದೆಲ್ಲ ಇದ್ದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದು ಬಿಟ್ಟರೆ ದಿನಕ್ಕೆ ಒಂದು ಆರಾಮಾಗಿ ಮಾಡ್ಬೋದು. ನಾನು ನನ್ನ ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ರೀತಿ ಬ್ಲೌಸ್ನ ನೋಡಿ.
ಇದು ತುಂಬ ಗ್ರ್ಯಾಂಡ್ ಅಂತೂ ಅಲ್ಲ, ತುಂಬ ಸಿಂಪಲ್ ಅಲ್ಲ, ಒಂದು ಮೀಡಿಯಮ್ ಆಗಿದೆ, ಒಂದು ಒಳ್ಳೆ ಬಜೆಟಲ್ಲೇ. ನೋಡಿ ಈ ರೀತಿ ಬಂದಿದೆ. Pearl work with gold beads, chain ಸ್ಟಿಚ್ನ use ಮಾಡಿ ಈ ರೀತಿ ಮಾಡಿದ್ದೀನಿ ನೋಡಿ ಬ್ಯಾಕಲ್ಲಿ. ಹಾಗೆ ಫ್ರಂಟಲ್ಲಿ ಒಂದು ಸೈಡ್ ಬರುತ್ತಲ್ವ ಫ್ರಂಟು, ಸ್ಲೀವ್ಸ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ಬಂದಿದೆ ನೋಡಿ ವರ್ಕ್. ಈ ಥರ ಪರ್ಲಿಂದ ನಾನು ಇಲ್ಲಿ ಬುಟ್ಟ ವರ್ಕ್ನ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ನೀವು ಕೂಡ ನಿಮಗೆ ಸಿಕ್ಕಿರುವಂಥ ಒಂದು 2-3 ಅವರ್ ಏನು ಟೈಮ್ ಇರುತ್ತಲ್ವ, ಒಂದಿನಕ್ಕೆ ಅಷ್ಟಂದ್ರೂ ಸಿಕ್ಕೇ ಸಿಗುತ್ತೆ. ನನಗೆ ಎಂಥ ಕೆಲಸ ಇದೆ, ಎಷ್ಟು ಅಡುಗೆ ಕೆಲಸ ಇದೆ, ಪಾತ್ರೆ ಇದೆ, ಮಕ್ಕಳ ಬಾಕ್ಸ್ ಇದೆ, ಏನಿದೆ ಅಂದರೂ 12 ಗಂಟೆವರೆಗೂ ಆಗುತ್ತೆ. 12 ಗಂಟೆ ಮೇಲೆ ಖಂಡಿತವಾಗ್ಲೂ ಫ್ರೀ ಆಗಿದ್ದೇ ಇರ್ತೀವಿ. ಇವಾಗ ಜಸ್ಟ್ 12 ಗಂಟೆ ಆಗಿದೆ, 12 ಗಂಟೆಗೆ ಸ್ವಲ್ಪ ಕಡಿಮೆ ಇದೆ. ಇವತ್ತು ಮಂಡೇ ಆಗಿರೋದ್ರಿಂದ ದೇವ್ರದ್ದು ಪೂಜೆ ಅದು ಇದು ಸ್ವಲ್ಪ ಜಾಸ್ತಿ ಇರುತ್ತೆ, ಕ್ಲೀನಿಂಗ್ ಎಲ್ಲ. ಅದೆಲ್ಲ ಮುಗಿಸಿದ್ರು ಕೂಡ ಜಸ್ಟ್ 12 ಗಂಟೆ ಇನ್ನೂ ಆಗಿಲ್ಲ, ಆಲ್ರೆಡಿ ರೆಡಿಯಾಗಿ ಮಾಡ್ತಾಯಿದ್ದೀನಿ. ಆ ಥರ ನಿಮಗೂ ಟೈಮ್ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಸ್ವಲ್ಪ ಕ್ವಿಕ್ಕಾಗಿ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ನ ನಾವು ಮಾಡ್ಕೊಂಡ್ಬಿಟ್ಟು ಈ ರೀತಿ ಯಾವುದರಲ್ಲಿ ಆದರೂ ನಾವು ಟೈಮ್ನ ಸ್ಪೆಂಡ್ ಮಾಡಿ ವರ್ಕ್ನ ಕಲ್ತ್ಕೊಂಡು ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಫಿನಾನ್ಸಿಯಲ್ ಅಂತೂ ಸಖತ್ತಾಗಿ ಹೆಲ್ಪ್ ಆಗುತ್ತೆ. ಹೌಸ್ ವೈಫ್ ಅಂದರೆ ಬರೀ ಮನೇಲೇ ಅಷ್ಟೇ ಅಡುಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಅಷ್ಟೇ ಅಷ್ಟಕ್ಕೆ ಅಷ್ಟನ್ನೇ ಮಾಡ್ತಾ ಹೋದರೆ ಅಷ್ಟಕ್ಕೆ ಸೀಮಿತವಾಗಿರ್ತೀವಿ ಅನ್ಸ್ಬಿಡುತ್ತೆ. ಅದು ಮೆಂಟಲಿ ಕೂಡ ತುಂಬ ಬೇಜಾರಾಗಿರುತ್ತೆ, ನಾನೇನೂ ಮಾಡ್ತಾಯಿಲ್ಲ, ನನಗೆ ದುಡ್ಡು ಅರ್ನ್ ಮಾಡ್ತಾಯಿಲ್ಲ ಅಂತ ಬೇಜಾರಾಗಿರುತ್ತೆ. ಈ ಥರ ಸ್ವಲ್ಪ ಟೈಮ್ ಕೊಟ್ಟು ಸ್ವಲ್ಪ ಕಲಿಯೋದು ಸ್ವಲ್ಪ ಕಷ್ಟ, ಕಷ್ಟ ಅನ್ನೋಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಬೇಕು ಈ ವರ್ಕ್ಗೆ, ಪರ್ಟಿಕ್ಯುಲರಾಗಿ ಆರಿ ವರ್ಕ್ಗೆ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಬೇಕು, ತುಂಬ ಕಾನ್ಸಂಟ್ರೇಷನ್ ಬೇಕು. ಸ್ವಲ್ಪ ನಾವು ಟೈಮ್ ಕೊಟ್ಟು ಖಂಡಿತವಾಗ್ಲೂ ಕಲಿತ್ರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಫಿನಿಶಿಂಗ್ ಅಂತೂ ನೋಡಿ, ನಾನು ಇನ್ ಬಿಟ್ವೀನ್ ನಾನು ಸ್ಟಾಪ್ ಮಾಡಿದ್ದೆ ವರ್ಕ್ ಮಾಡೋದು, ಮತ್ತು ಇವಾಗ ಸ್ಟಾರ್ಟ್ ಮಾಡಿ. ಅಂದರೆ ಫೆಸ್ಟಿವಲ್ ದಿವಾಲಿ ಟೈಮಲ್ಲೆಲ್ಲ ಸ್ವಲ್ಪ ಕಸ್ಟಮರ್ಸು ಜಾಸ್ತಿ ಎಲ್ಲ ಇರ್ತಾರಲ್ವ, ನನಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಇದು ಮಾಡಿಕೊಂಡು ಅದು ಕೂಡ ಮಾಡೋಕ್ಕಾಗಲ್ಲ. ಆ ಟೈಮಲ್ಲೆಲ್ಲ ನಾನು ಬಿಟ್ಟಿದ್ದೆ. ಇನ್ ಬಿಟ್ವೀನ್ ಗ್ಯಾಪ್ ಕೊಟ್ಟರು ಎಷ್ಟು ದಿನ ಆದಮೇಲೆ ಮಾಡಿದ್ರು ಕೂಡ ನನಗೆ ಈಸಿಯಾಗಿ ಮಾಡ್ಬೋದು, ನನಗೆ ಎಲ್ಲೂ ಕನ್ಫ್ಯೂಷನ್ ಆಗಲ್ಲ ಅಥವಾ ಕಷ್ಟ ಅಂತ ಅನಿಸೋದೇ ಇಲ್ಲ, ಪರ್ಫೆಕ್ಟ್ ಫಿನಿಶಿಂಗಲ್ಲೇ ಬರುತ್ತೆ. ಯಾಕೆ ನಾನು ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ, ಒಂದು 5 ವರ್ಷ 4 ವರ್ಷದಿಂದ ಮಾಡ್ತಾಯಿದ್ದೀನಿ, ಒಂದು 6 ತಿಂಗಳು ಕಲ್ತಿದ್ದೀನಿ ಅನಿಸುತ್ತೆ ನಾನು ಸುಮಾರು. ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ. ಆಚೆ ಕಡೆಯಿಂದ ತುಂಬ ಸೌಂಡ್ ಬರ್ತಾ ಇದೆ. ಸೊ ಹಾಗಾಗಿ ನಾನು ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ. ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಕೊಟ್ಟು ಸುಮ್ಮನೆ ಈ ಥರ ವಿಡಿಯೋಸು ರೀಲ್ಸ್ ಎಲ್ಲ ನೋಡೋದು ಬಿಟ್ಟು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಈ ವರ್ಕ್ನ ಕಲ್ತ್ರೆ, ಈ ವರ್ಕಿಗೆ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ ಇವಾಗ. ಅವಾಗೆಲ್ಲ ಮುಂಚೆ ಎಲ್ಲ ಮದುವೆ ಆಗೋರು ಅಥವಾ ಗ್ರ್ಯಾಂಡಾಗಿ ಏನಾದರೂ ಫಂಕ್ಷನ್ ಇದ್ದರೆ ಹಾಕಿಸ್ಕೊಳ್ತಾ ಇದ್ರು. ಇವಾಗ ಆ ಥರ ಅಲ್ಲ, ಒಂದು 2,000 ಕೊಟ್ಟು ಸೀರೆ ತೊಗೊಂಡ್ರು ಕೂಡ ವರ್ಕ್ ಹಾಕ್ತಾರೆ, 1,000 ಕೊಟ್ಟು ತೊಗೊಂಡ್ರು ಕೂಡ ವರ್ಕ್ ಹಾಕಿಸ್ತಾರೆ. ಈ ವರ್ಕ್ ಹಾಕ್ಸೋರಂದ್ರೂ ತುಂಬ ಜನ ತುಂಬ ಜನ ಆಗಿಬಿಟ್ಟಿದ್ದಾರೆ. ಈ ವರ್ಕ್ ಹಾಕ್ಸೋರು, ಹಾಕೋರ್ದು ಸಂಖ್ಯೆ ಅಷ್ಟು ಇಲ್ಲ. ಅಂದರೆ ಮನೇಲಿ ಹೆಣ್ಮಕ್ಳು ಹಾಕೋದು ಕಡಿಮೆ ನೋಡಿ. ನೀವು ಆ ಟೈಲರ್ ಹತ್ರ ಕೊಟ್ಟರೆ ಟೈಲರ್ ಇನ್ನೊಬ್ಬರ ಹತ್ರ ಕೊಟ್ಟು ಹಾಕಿಸ್ತಿರ್ತಾರೆ, ತುಂಬ ಟೈಮ್ ಕೂಡ ತೊಗೊಳ್ತಾರೆ. ಈ ಥರ ನಾವು ಮನೆಯಲ್ಲಿ ಸ್ವಲ್ಪ ರೀಸನೇಬಲ್ ಪ್ರೈಸ್ಗೆ ತೊಗೊಂಡು ಮಾಡಿಕೊಟ್ರೆ ಖಂಡಿತವಾಗ್ಲೂ ಕಸ್ಟಮರ್ಸು ಬಂದೇ ಬರ್ತಾರೆ ನಮಗೆ. ಇದು ನೋಡಿ, ಇದೊಂದು ಬ್ಲೌಸು ನಾನು ಫಸ್ಟ್ ತೋರಿಸಿದ್ನಲ್ವ ಅವ್ರದ್ದು. ಇದು ನೋಡಿ, ಇದು ಇನ್ನೊಂದು ಬ್ಲೌಸ್ ನೋಡಿ, ಇದು ಕೂಡ ಸಿಂಪಲ್ ಆಗಿದೆ. ಬಜೆಟಿಗೆ ತಕ್ಕಂಗೆ ಮಾಡಿಕೊಡೋದು. ಕೆಲವೊಬ್ಬರು ಅಮೌಂಟ್ ಹೇಳ್ತಾರೆ, ಒಂದು 2000ದಲ್ಲಿ ಮಾಡಿ, 1500ಲ್ಲಿ ಮಾಡಿ ಅಂತ. ಕೆಲವೊಬ್ಬರು ಡಿಸೈನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಕಸ್ಟಮರ್ ಯಾವ್ದು ಕೇಳಿದ್ರು ಕೂಡ ನಾನು ಮಾಡ್ಬೋದು. ಆ ರೀತಿ ಕಂಪ್ಲೀಟಾಗಿ ಅಡ್ವಾನ್ಸ್ ಕೋರ್ಸ್ನ ಕಲ್ತಿದ್ದೀನಿ ನಾನು. ಸ್ಲೀವ್ಸ್ಗೆ ಕೂಡ ಈ ಥರ ಲೈನ್ಸ್ ವರ್ಕ್ ಮಾಡಿದ್ದೀನಿ. ಅಂದರೆ ಬಜೆಟಲ್ಲೇ, ಅಂದರೆ ಇದು ಜಸ್ಟ್ ಜರಿ ವರ್ಕ್, ಜರಿ ಥ್ರೆಡ್ಡಿಂದ ಮಾಡಿರುವಂಥದ್ದು. ಅಲ್ಲಿ ಅಲ್ಲಿ ಪುಟ್ಟ ಸಾರಿ ಗೋಲ್ಡ್ ಬೀಡ್ಸ್ ವರ್ಕ್ ಹಾಕಿದ್ದೀನಿ. ನಿಮಗೆ ಸ್ವಲ್ಪ ಬಜೆಟ್ ಜಾಸ್ತಿ ಇದೆ ಅನ್ನೋದಾದರೆ ಕಂಪ್ಲೀಟಾಗಿ ಬೀಡ್ ವರ್ಕ್ ಬರುತ್ತೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ವಲ್ಪ ಅಲ್ಲ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. So according to customer needs, budget ಪ್ರಕಾರ ಮಾಡ್ಬೋದು ಯಾವುದೇ ವರ್ಕ್ ಆದರೂ ಕೂಡ. ನಾವು ಕಲ್ತ್ಕೊಳ್ಬೇಕಾದ್ರೆ ಚೆನ್ನಾಗಿ ಪರ್ಫೆಕ್ಟಾಗಿ ಕಲ್ತ್ರೆ ಯಾವ ಕೆಲಸನೂ ಕೂಡ ಮಾಡ್ಬೋದು. ಮತ್ತು ತುಂಬ ಜನ ಹೇಳ್ತಾರೆ, ಹೇಳ್ತೀರಾ ಕಲ್ತ್ಕೊಳ್ಬೋದು, ಓಕೆ, ಕಸ್ಟಮರ್ಸೇ ಬರಲ್ಲ ಅಂತ. ಕಸ್ಟಮರ್ಸ್ ಬರ್ತಾರೆ, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ಪೇಷನ್ಸು, ಟೈಮು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಡನ್ನಾಗಿ ಇವತ್ತು ಕಲಿತೆ ನಾನು, ನಾಳೆ ನನ್ನ ಕಸ್ಟಮರ್ ಬರಬೇಕು, ನಾಳೆ ನೆಕ್ಸ್ಟ್ ಮಂತ್ ನನಗೆ ಒಂದು 15,000 ಬರಬೇಕು ಅಂತ ಖಂಡಿತವಾಗ್ಲೂ ಆಗಲ್ಲ. ಅಂದರೆ ನಾನು ಹೇಳ್ದಂಗೆ ಒಂದು ನಾಲ್ಕು, ಬಟ್ ನಂದೇನೋ ಗುಡ್ ಲಕ್ಕು, ಸ್ಟಾರ್ಟಿಂಗಿಂದ ನನ್ನ ಕಸ್ಟಮರು ಬರೋದಕ್ಕೆ ಸ್ಟಾರ್ಟ್ ಮಾಡೋದು.
ಒಂದು 4-5 ತಿಂಗಳಲ್ಲೇ ಕಸ್ಟಮರ್ ಬರೋದಕ್ಕೆ ಸ್ಟಾರ್ಟ್ ಆದರು.
ಅಂದರೆ ರಿಲೇಟಿವ್ಸು, ಗೊತ್ತಿರೋರು, ಫ್ರೆಂಡ್ಸು ಆ ಥರ ಕೊಡ್ತಾ ಬಂದರು. ವರ್ಕ್ ಚೆನ್ನಾಗಿದೆ, ರೀಸನೇಬಲ್ ಪ್ರೈಸ್ ಇದೆ ಅಂತ ಹಾಗೆ ಒಬ್ರಿಗೊಬ್ಬರಿಂದ ರೆಕಮೆಂಡ್ ಆಗಿ ಸ್ವಲ್ಪ ಚೆನ್ನಾಗಿ ಹೋಯಿತು. ಇದರಿಂದ ಫಸ್ಟ್ ನಾನು ಮಾಡಿರೋದೇ ಆರಿ ವರ್ಕು ಮತ್ತು ಸ್ಯಾರಿ ಕುಚ್ಚು. ಇದರಿಂದ ತುಂಬ ಜನ ಗೊತ್ತಾಗಿ ಎಲ್ಲ ಆದಮೇಲೆ ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಇರಲಿಲ್ಲ. ಸಡನ್ನಾಗಿ ಸ್ಟಾರ್ಟ್ ಮಾಡಿದೆ, ಅದು ತುಂಬ ಚೆನ್ನಾಗಿ ಕ್ಲಿಕ್ ಆಯಿತು. ಬಟ್ ಅದು ಕ್ಲಿಕ್ಕಾಗಿ ಚೆನ್ನಾಗಿ ನಡೀತಾ ಇದ್ದರೂ ಕೂಡ ನಾನು ಈ ವರ್ಕ್ನ ಮಾಡೋದು ಬಿಟ್ಟಿಲ್ಲ. ಏಕೆಂದರೆ ಇದರಲ್ಲೂ ಕೂಡ ತುಂಬ ದುಡ್ಡಿದೆ, ತುಂಬ ಪ್ರಾಫಿಟ್ ಇದೆ. ಏಕೆಂದರೆ ತುಂಬ ಕಡಿಮೆ ಮಟೀರಿಯಲ್ ಚಾರ್ಜ್ ತುಂಬ ಕಡಿಮೆ ಇರುತ್ತೆ, ಇನ್ವೆಸ್ಟ್ಮೆಂಟು ಕಡಿಮೆ ಇರುತ್ತೆ, ಬಂದಿರೋದೆಲ್ಲ ನಿಮಗೆ ಪ್ರಾಫಿಟೇ ಆಗುತ್ತೆ. ಇವಾಗ ನಾವು ಒಂದು ಸೇಲ್ಸ್ ಮಾಡ್ತೀವಿ, ಒಂದು ಸ್ಯಾರಿ ಮಾರ್ತೀನಿ, ಸೇಲ್ ಮಾಡ್ತೀನಿ ಅಂದರೆ ನಾನು ಒಂದು ಡ್ರೆಸ್ ಆಗಿ ಒಂದು 500 ರೂಪಾಯಿ ಕೊಟ್ಟು ಸೀರೆ ತಂದರೆ ಒಂದು 600-700ಕ್ಕೆ ಮಾರ್ಬೋದು ನಾವು. ಇನ್ವೆಸ್ಟ್ಮೆಂಟ್ ಇರುತ್ತೆ ಅದರಲ್ಲಿ. ಬಟ್ ಇದರಲ್ಲಿ ಆ ಥರ ಅಲ್ಲ. ಮಟೀರಿಯಲ್ಗೆ ಏನು ಖರ್ಚು ಮಾಡಿರ್ತಾರೆ ಅದು ಮಾತ್ರ ಹೋಗುತ್ತೆ, ಅದು ಬಿಟ್ಟರೆ ನಿಮ್ಗೆ ಬಂದಿರೋ ದುಡ್ಡೆಲ್ಲ ನಿಮ್ಮದೇ ಆಗುತ್ತೆ. ಎಟ್ ಎ ಟೈಮಲ್ಲಿ ತುಂಬ ಇನ್ವೆಸ್ಟ್ ಮಾಡಬೇಕಂತ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಆರಿ ವರ್ಕು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಈ ಡಿಸೈನ್ ನೋಡಿ, ಆವಾಗಲೇ ನಾನು ತೋರಿಸಿದ್ನಲ್ವ, ಇದು ಡಿಸೈನ್ ಸೇಮ್ ಇದೆ. ಆ್ಯಕ್ಚುಲಿ ಈ ಥರ ಒಂದು ಡಿಸೈನ್ ನನ್ನ ಬ್ಲೌಸಿಗೆ ನಾನು ಹಾಕ್ಕೊಂಡಿದ್ದೆ. ಇದು ಕಸ್ಟಮರ್ ನಮ್ಮ ನೇಬರ್, ಅಂದರೆ ನಮ್ಮ ಪಕ್ಕದ ಮನೆಯವರು. ಸೊ ಅದು ನೋಡಿದ್ರು ಅದೇ ಥರ ಇರಲಿ ಅಂತ ಕೇಳಿದರು. ಇದು ಮಾಡಬೇಕಾದ್ರೆ ಈ ಕಸ್ಟಮರ್ ಬಂದು ನೋಡಿದರು, ಓ ವಾವ್ ಚೆನ್ನಾಗಿದೆ, ಇದಕ್ಕೂ ಇದೇ ಥರ ಹಾಕ್ಬಿಡಿ ಅಂದರು. ಸೊ ನನ್ನ ಬ್ಲೌಸ್ ಇಲ್ಲಿ ಬಂದಿದೆ, ಇಲ್ಲಿಂದ ಇಲ್ಲಿಗೆ ಬಂದಿದೆ ನೋಡಿ. ಸೇಮ್ ಡಿಸೈನ್ ಮಾಡಬೇಕಾದ್ರೂ ಕೂಡ ನಮಗೂ ಕೂಡ ಕ್ವಿಕ್ ಆಗುತ್ತೆ. ಆಲ್ರೆಡಿ ಮಾಡಿರ್ತೀವಲ್ವ, ಗೊತ್ತಿರುತ್ತೆ, ಟಕ್ ಅಂತ ಆಗ್ಬಿಡುತ್ತೆ ನೋಡಿ. ಈ ಥರ ಚೆನ್ನಾಗಿ ಬಂದಿದೆ ಇದು ಕೂಡ. ಪಿಂಕ್ ಅಲ್ವಾ, ಡಾರ್ಕ್ ಕಲರ್ ಇರೋದ್ರಿಂದ ಸಖತ್ತಾಗಿ ಬಂದಿದೆ ಇದು ಕೂಡ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ. ಸೊ ಆ ರೀತಿ ಆರಿ ವರ್ಕ್ ಮಾಡೋದು ಕಲಿತ್ರೆ ನಾವು ತುಂಬ ಈಸಿಯಾಗಿ ಅರ್ನ್ ಮಾಡ್ಬೋದು. ಹಾಗೆ ಇವಾಗ ಖರ್ಚು ಅನ್ನೋದು ಇವಾಗಿನ ಕಾಲಕ್ಕೆ ಪ್ರತಿಯೊಂದು ತುಂಬ ಕಾಸ್ಟ್ಲಿ ಇರೋದ್ರಿಂದ ಹಸ್ಬೆಂಡ್ ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ಕಡಿಮೆನೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮದು ಅಂತ ಒಂದು ಅರ್ನಿಂಗ್ ಸೋರ್ಸ್ನ ಇಟ್ಕೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಮಕ್ಕಳ ಫ್ಯೂಚರ್ಗಾಗಲಿ ಅಥವಾ ನಮಗೆ ತುಂಬ ಆಸೆಗಳಿದ್ದೇ ಇರುತ್ತೆ. ಮನುಷ್ಯ ಆದಮೇಲೆ ಇರೋದು ಒಂದೇ ಜನ್ಮ ಇರುತ್ತೆ. ಇದರಲ್ಲೇ ನಮ್ದು ಏನೋ ಆಸೆ ಇರುತ್ತೆ, ಏನು ತೊಗೊಳ್ಬೇಕು ಅಂದ್ಕೊಂಡ್ರೆ ತೊಗೊಂಡು ಆಸೆನ ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಆ ಆಸೆ ಎಲ್ಲ ನಮ್ದು ಈಡೇರ್ಬೇಕಂದ್ರೆ, ಸಾರಿ, ವಿಡಿಯೋ ಮಧ್ಯದಲ್ಲಿ ಕಟ್ಟಾಗೋಯ್ತು. ಸೊ ಆ ಥರ ಆಸೆ ಎಲ್ಲ ಈಡೇರಿಸ್ಕೋಬೇಕಂದ್ರೆ ನಮ್ಮದೇ ಆದಂಥ ಒಂದು ಅರ್ನಿಂಗ್ ಸೋರ್ಸ್ ಅಂತ ಮಾಡ್ಕೊಳ್ಳೇಬೇಕು. ವರ್ಕ್ ಮಾಡೋರು ಏನೋ ಒಂದು ವರ್ಕ್ ಮಾಡ್ತಾರೆ, ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಓಕೆ. ನಮ್ಮಂಥವ್ರು ಗೃಹಿಣಿಯರು ಮನೆಯಲ್ಲಿ ಇದ್ಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ಹಸ್ಬೆಂಡ್ನೆಲ್ಲ ನೋಡಿಕೊಂಡು ಒಂದು ಯಾವ್ದಾದ್ರು ಚಿಕ್ಕದಾಗಿ ಮಾಡ್ತಾ ಹೋದರೆ ನೋಡೋದಕ್ಕೆ ಚಿಕ್ಕದು ಅನಿಸ್ಬೋದು. ಒಂದು ಸಾರಿ ಬೇಬಿ ಕುಶು ಮಾಡಿದ್ರೆ ಒಂದು 300 ರುಪೀಸ್ ಬರುತ್ತೆ ನನಗೆ. ನಾನು ಮಾಡಿರೋದು ಸ್ಟಾರ್ಟಿಂಗಲ್ಲಿ ಬೀಡ್ ವರ್ಕು 400, 450, 500, 600, 700, 1000ವರೆಗೂ ಕೂಡ ಮಾಡ್ತೀನಿ ನಾನು ಬ್ರೈಡಲ್ ವರ್ಕೆಲ್ಲ ವಿತ್ ನಾರ್ಮಲ್ ನೀಡಲಿಂದ. ಅದು ಇನ್ನೊಂದು ನೀಡಲಿಂದ ಮಾಡ್ತಾರಲ್ವ, ಆ ವರ್ಕ್ ನನಗೆ ನಿಜವಾಗ್ಲೂ ಬರೋದಿಲ್ಲ. ನಾರ್ಮಲ್ ನೀಡಲಿಂದಾನೇ ಯೂಸ್ ಮಾಡಿಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಕೂಡ ಮಾಡಿದ್ದೀನಿ ನಾನು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಇದೇ ಚಾನಲ್ ಇದೆ. ಕೆಲವೊಂದು ಮಾತ್ರ ಇದೆ, ಪ್ರತಿಯೊಂದು ಕೂಡ ಇಲ್ಲ. ಯಾಕೆಂದರೆ ಕೆಲವೊಂದು ತುಂಬ ಅರ್ಜೆಂಟಾಗಿ ಕೊಡೋದು ಬಂದಿರುತ್ತೆ, ನೆಕ್ಸ್ಟು ಕೆಲಸ ಕೂಡ ಇರುತ್ತೆ. ನಾನು ಪ್ರತಿಯೊಂದು ವಿಡಿಯೋ ಮಾಡಿ ಹಾಕೋದಕ್ಕೆ ಆಗಲ್ಲ, ಖಂಡಿತವಾಗ್ಲೂ ಎಡಿಟಿಂಗ್ ಎಲ್ಲ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದು ನೋಡೋದಕ್ಕೆ ಚಿಕ್ಕದಾಗಿ ಅನಿಸುತ್ತೆ. ಬೇಬಿ ಕುಚ್ಚು ಮಾಡಿದ್ರೆ ಒಂದು 300 ರುಪೀಸ್ಗೆ ಅದರಲ್ಲಿ ಮಟೀರಿಯಲ್ ಖರ್ಚು ಹೋಗುತ್ತೆ. ಒಂದು ಸಲ ತೊಗೊಂಬರೋದಕ್ಕೆ ಹೋಗಬೇಕು ಟೈಲರ್ ಶಾಪ್ಗೆ, ಒಂದು ಸಲ ಕೊಡೋದಕ್ಕೆ ಹೋಗಬೇಕು, ಇಷ್ಟೆಲ್ಲ ಬೇಕಾ ಅನಿಸುತ್ತೆ. ಬಟ್ ಒಂದು ಸಲ ಮಾಡೋದಕ್ಕೆ ಟ್ರೈ ಮಾಡಿ ಸ್ವಲ್ಪ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆದರೆ ನಮಗೆ ಮೋಟಿವೇಶನ್ ಆಗುತ್ತೆ. ಅಯ್ಯೋ ಮಾಡಿದ್ರಾಯಿತು, ಇನ್ನೊಂದು ಒಂದು ಎರಡು ಸಾರಿ ಮಾಡಿದ್ರೆ 600, ಒಂದು 50 ರುಪೀಸ್ ಮಟೀರಿಯಲ್ ಖರ್ಚು ಹೋದರೂ ಕೂಡ ಇನ್ನೂ 550 ಉಳೀತಲ್ವ, ಈ ಥರ ಅಂದ್ಕೊಂಡು ಅಂದ್ಕೊಂಡು ಮಾಡಿ ದುಡ್ಡನ್ನ ಅವಾಗಿಂದವಾಗ ಖರ್ಚು ಮಾಡಬಾರ್ದು, ಇಟ್ಕೊಂಡು ಕೂಡಿಡಬೇಕು. ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಖರ್ಚು ಮಾಡಬೇಕು. ಒಂದು 500 ಬಂದಿದೆ, ಒಂದು ಸ್ಯಾರಿ ತೊಗೊಂಡ್ರಾಯ್ತು, ಒಂದು ಡ್ರೆಸ್ ತೊಗೊಂಡ್ರಾಯ್ತು ಅಂತ ಆ ಥರ ಖಂಡಿತವಾಗ್ಲೂ ಮಾಡಬಾರ್ದು. ಸೊ ಬಂದಿರೋ ದುಡ್ಡನ್ನೆಲ್ಲ ನೀಟಾಗಿ ಕೂಡಿಡ್ತಾ ಹೋದರೆ ತುಂಬ ದೊಡ್ಡದಾಗಿರುವಂಥ ಅಮೌಂಟ್ ಬರುತ್ತೆ ಒಂದು ಮಂತ್ ಎಂಡಲ್ಲಿ. ಸೊ ಅದನ್ನು ಯಾವುದಾದ್ರೂ ಒಂದು ಗೋಲ್ಡು, ಸಿಲ್ವರು ಅಥವಾ ಯಾವುದಕ್ಕಾದರೂ ಒಂದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಆ ಥರ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಮೋಟಿವೇಶನ್ ಆಗುತ್ತೆ. ಬಂದಿರೋ ಒಂದು 300 ಒಂದು ಸ್ಯಾರಿ ಕುಚ್ಚು ಮಾಡಿದ್ವಾ, ಅದನ್ನ ಬಳಸ್ಬಿಟ್ವಾ, ಆ ಥರ ಆಗಬಾರ್ದು. ಆ ಥರ ಆದರೆ ಅಯ್ಯೋ ಬಿಡು ಇಷ್ಟೇ ಬರುತ್ತೆ, ಇಷ್ಟಕ್ಕೆ ಯಾಕೆ ಇಷ್ಟು ಕಷ್ಟಪಡಬೇಕು ಅನಿಸುತ್ತೆ. ಖಂಡಿತವಾಗ್ಲೂ ಆ ಥರ ಇರೋದಿಲ್ಲ. ಕೂಡಿಡ್ತಾ ಹೋದರೆ ದುಡ್ಡು ಸಡನ್ನಾಗಿ ಗ್ರೋ ಆಗುತ್ತೆ, ಅದು ಗೊತ್ತೇ ಆಗೋದಿಲ್ಲ. ಇವಾಗ ನಾನು ಆಲ್ರೆಡಿ ಒಂದು 4 ಬ್ಲೌಸ್ನ ವರ್ಕ್ ಮಾಡಿದ್ದೀನಿ, ಟೈಲರ್ಗೆ ಸ್ಟಿಚಿಂಗ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ನೋಡಿ. ಇದಕ್ಕಿಂತ ಮುಂಚೆ ವಿಡಿಯೋದಲ್ಲಿ ಅದು ಡಿಸೈನ್ನ ತೋರಿಸಿದ್ದೀನಿ, ಅದು ಬರುತ್ತೆ. ಇವತ್ತು ಇದು ಕೊಟ್ಟು ಅದನ್ನು ತೊಗೊಂಡು ಬರ್ತೀನಿ, ಅದು ರೆಡಿಯಾಗಿದೆ ಅಂತ. ಇದು 4 ರೆಡಿ ಆದಮೇಲೆ ಇದು ನೋಡಿ, ಇದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೀನಿ. ಲಾಸ್ಟಲ್ಲಿ ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ನಲ್ವ, ಗ್ರೀನ್ ಮಾಡಿದ್ದೆ, ಗ್ರೀನ್ ಬ್ಲೌಸ್ಗೆ ರೆಡ್ ಮಾಡಿದ್ದೆ, ಇದು ಗ್ರೀನ್ ಬ್ಲೌಸ್ಗೆ ಪಿಂಕ್ ಮಾಡಿದ್ದೆ, ಅಂದರೆ ಪಿಂಕ್ ಸ್ಯಾರಿ ಇದೆ. ಆ ವರ್ಕ್ನ ನೋಡಿ ಇವರು ಈ ವರ್ಕ್ನ ಸೆಲೆಕ್ಟ್ ಮಾಡಿಕೊಂಡ್ರು ಸೇಮ್ ಇರಲಿ ಅಂತ. ಸೊ ಇದು ಕೂಡ ಅದೇ ಕಾಪಿ ಆಗಿದೆ.
ಹಾಗಾಗಿ ನಾನು ಅದೊಂದು 4 ಬ್ಲೌಸ್, ಇದೊಂದು 4 ಬ್ಲೌಸು, ಇನ್ನೂ ಇವಾಗ 5 ಬ್ಲೌಸ್ ಇದೆ ನನ್ನ ಕೈಯಲ್ಲಿ. ಅದು ಕಂಪ್ಲೀಟ್ ಮಾಡೋಷ್ಟರಲ್ಲಿ ಇನ್ನೊಂದು ವರ್ಕ್ ಬಂದೇ ಬರುತ್ತೆ. ಇದೆಲ್ಲ ಸೇರೋದು ಅರೌಂಡ್ ನನ್ನ 20,000 ಆಯಿತು 1 ಮಂತ್ಗೆ. ಇದನ್ನು ಯಾವುದಾದ್ರೂ ಒಂದು ಗೋಲ್ಡು ಸಿಲ್ವರ್ ನನಗೆ ಇದು ನಂದು ಇದು ಬ್ಲೌಸಿಂದ ಅಥವಾ ಕುಚ್ಚಿಂದ ಬಂದಿರೋ ದುಡ್ಡನ್ನ ನಾನು ಪರ್ಸ್ನಲಾಗಿ ಯಾವುದಕ್ಕೂ ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ಸ್ಪೆಷಲಿ ಸಿಲ್ವರ್ ಮೇಲೆ, ಗೋಲ್ಡು ಅಲ್ಲ, ಸಿಲ್ವರ್ ಮೇಲೇ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಒಂದು ಏನೋ ಸಿಲ್ವರ್ನ ತೊಗೊಳ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಸಡನ್ನಾಗಿ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡೆ ಬಿಟ್ಟಿದ್ದು, ಇನ್ ಬಿಟ್ವೀನ್ ಆಗೋದಿಲ್ಲ ಬಿಡು, ತುಂಬ ವರ್ಕ್ ಹೆವಿ ಆಗುತ್ತೆ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ದಿನಕ್ಕೆ ಒಂದು 2 ಅವರ್ಸ್ ಕೊಟ್ಟರಾಯಿತು ಅಂತ ಅಂದ್ಕೊಂಡಿದ್ದೀನಿ. 2 ಅವರ್ಸ್ಗಿಂತ ಜಾಸ್ತಿನೇ ಕೊಡ್ತಾಯಿದ್ದೀನಿ ಇದಕ್ಕೆ ನನ್ನ ಟೈಮು. ದುಡ್ಡು ಕೂಡ ಬರ್ತಾಯಿದೆ. ಆ ಥರ ಯಾವುದು ವರ್ಕು ಕೂಡ ಯಾವುದು ಕಲಿತ್ರೂ ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. ಎಲ್ಲ ವಿದ್ಯೆನೂ ಅಷ್ಟೇ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಈ ಥರ ಬಂದಿದೆ ಈ ವರ್ಕು. ಪಿಂಕ್ ಸ್ಯಾರಿ ಇದೆ ಇದು. ಪ್ಲೇನ್ ಬ್ಲೌಸ್ನ ತೊಗೊಳೋದಕ್ಕೆ ಹೇಳಿದೆ ಕಸ್ಟಮರ್ಗೆ, ಅಂದರೆ ಚೆನ್ನಾಗಿ ಬರುತ್ತೆ ಅಂತ. ಇದು ಬಂದುಬಿಟ್ಟು ಫ್ರಂಟ್ ನೆಕ್ಕು, ಇದು ಸ್ಲೀವ್ಸ್. ಸ್ಲೀವ್ಸ್ ತುಂಬ ಹತ್ರ ಹತ್ರ ಇದೆ ಲೈನ್ಸು. ಇವನ್ ಬೀಡ್ ವರ್ಕು, ಬೀಡು ಕೂಡ ತುಂಬ ಹತ್ರ ಹತ್ರದಿಂದ ಹಾಕಿದ್ದೀನಿ. ಸಿಲ್ಕ್ ಥ್ರೆಡಲ್ಲಿ ಮಾಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಬಜೆಟ್ ಜಾಸ್ತಿ ಇದಕ್ಕೆ, ಅಂದರೆ ನೋಡ್ಬೋದು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸ್ಟಿಚ್ ಆದಮೇಲೆ ಕೂಡ ಇದಕ್ಕೆ ಸ್ವಲ್ಪ ಬೀಡ್ಸ್ ಹ್ಯಾಂಗಿಂಗ್ ಎಲ್ಲ ಮಾಡಬೇಕು. ಬೀಡ್ಸ್ ಹ್ಯಾಂಗಿಂಗ್ ಮಾಡಬೇಕಾದ್ರೆ ನನಗೆ ಅರ್ಜೆಂಟ್ ಇಲ್ಲ ಅಂದರೆ ಆ ಟೈಮ್ ಇದ್ದರೆ ನಾನು ಖಂಡಿತವಾಗ್ಲೂ ವಿಡಿಯೋನ ಮಾಡ್ತೀನಿ. ಅಥವಾ ಆಫ್ಕೋರ್ಸ್ ರೆಡಿ ಆದಮೇಲೆ ಅಂದರೆ ವಿಡಿಯೋನ ಮಾಡಿ ಹಾಕೇ ಹಾಕ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡಲ್ಲ. ಸೊ ಈ ರೀತಿ ನೀವು ಕೂಡ ಮನೇಲೇ ಕುಂತ್ಕೊಂಡು ಮೊಬೈಲಲ್ಲೇ ಸಿಗುತ್ತೆ ಇವಾಗ ಯೂಟ್ಯೂಬಲ್ಲಿ ಸುಮಾರು ನಾನು ಕೂಡ ಹಾಕಿದ್ದೀನಿ, ಒಂದು 25 ಕ್ಲಾಸಸ್ ಏನೋ ಹಾಕಿದ್ದೀನಿ. ನಂದಲ್ಲ, ಬೇರೆಯವರು ಸುಮಾರು ಹಾಕಿದ್ದಾರೆ ನೋಡಿ, ಬೇರೆ ಭಾಷೆಯವ್ರದ್ದು ನೋಡ್ಬೋದು. ಜಸ್ಟ್ ವರ್ಕ್ನ ಭಾಷೆ ಅರ್ಥ ಆಗಿಲ್ಲ ಅಂದರೂ ಕೂಡ ನಾವು ವರ್ಕ್ನ ನೋಡ್ಬೋದಲ್ವ. ಸೊ ಆ ರೀತಿ ಕಲ್ತ್ಕೊಳ್ಬೋದು. ಇಲ್ಲ ಅಂದರೆ ಕೋರ್ಸಸ್ ಇರುತ್ತೆ, ಆನ್ಲೈನ್ ಕೋರ್ಸು ಆಫ್ಲೈನ್ ಕೋರ್ಸ್ ಇರುತ್ತೆ. ಜಾಯ್ನ್ ಆಗಿ ಕಲ್ತ್ರೆ ಅಂದರೂ ತುಂಬ ಯೂಸ್ಫುಲ್ ಅಂತಾನೆ ಅನಿಸುತ್ತೆ ನನಗೆ. ಆರಿ ವರ್ಕ್ ಕಲಿತ್ರು ವೇಸ್ಟ್ ಅಂತ ಅನಿಸೋದೇ ಇಲ್ಲ. ನಾನು ಅಡ್ವಾನ್ಸ್ ಕೋರ್ಸ್ ಮಾಡಿದ್ದೆ, ಆವಾಗ ನಾನು ಒಂದು 5 ಇಯರ್ಸ್ ಹಿಂದೆ 8,000 ರುಪೀಸ್ನ ಪೇ ಮಾಡಿ ವರ್ಕ್ನ ಕಲ್ತಿದ್ದೀನಿ. ಬಟ್ ನಂಗೆ ತುಂಬ ಅಂದರೆ ತುಂಬ ಯೂಸ್ ಆಗಿದೆ ಇದು. ಸ್ಯಾರಿ ಕುಚ್ಚು ಬಂದುಬಿಟ್ಟು ನಾನೇನು ಕಲ್ತಿಲ್ಲ, ಸುಮ್ಮನೆ ಹಂಗೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಹಾಕ್ತಾಯಿದ್ದೆ. ಸೊ ಅದು ಬರ್ತಾ ಹೋಯಿತು. ಆದರೆ ಒಂದರಿಂದ ಒಂದು ಗ್ರ್ಯಾಂಡಾಗಿ ವರ್ಕು ಮಾಡ್ತಾ ಮಾಡ್ತಾ ಬರುತ್ತೆ. ಇದೆಲ್ಲ ನಾನು ಎಲ್ಲಿ ನೋಡಿಲ್ಲ ವರ್ಕು, ಕೆಲವೊಂದು ವರ್ಕು ನಾನೇ ಕ್ರಿಯೇಟ್ ಮಾಡಿರುವಂಥದ್ದು. ಅಂದರೆ ಮಾಡ್ತಾ ಮಾಡ್ತಾ ಒಂದು ಮಾಡೋದಕ್ಕೆ ಹೋದರೆ ಮಾಡ್ತಾ ಮಾಡ್ತಾ ಬರುತ್ತೆ ಆ ಥರ. ಅದು ಯಾವುದು ಪ್ರತಿಯೊಂದೂ ನಾವು ಕಲ್ತ್ಕೊಳ್ಬೇಕಂತ ಬೇರೆಯವ್ರು ನೋಡಿ ಕಲ್ತ್ಕೊಳ್ಬೇಕಂತ ಇಲ್ಲ. ಇವಾಗ ಯಾವುದಾದ್ರೂ ಮೊಬೈಲಲ್ಲಿ ಒಂದು ಕಸ್ಟಮರ್ ಒಂದು ಡಿಸೈನ್ ತೋರಿಸಿದ್ರೆ ಮಾಡ್ಬೋದು ನಾನು ಆರಿ ವರ್ಕ್ನ. ಸೊ ಆ ರೀತಿ ಇವನ್ ಸ್ಯಾರಿ ಕುಚ್ಚು ಕೂಡ ಮಾಡ್ಬೋದು. ಬಟ್ ಅದು ಕ್ರೋಶನ್ ನೀಟಲಿಂದ ಹಾಕ್ತಾರಲ್ವ, ಆ ವರ್ಕ್ ಕಲಿಯೋದಕ್ಕೆ ಟ್ರೈ ಮಾಡಿದೆ, ನಾನು ಬಂದಿರಲಿಲ್ಲ ಆವಾಗ. ಇವಾಗ ನಂಗೆ ಟೈಮೇ ಇಲ್ಲ. ಸೊ ಆ ವರ್ಕ್ ಅಲ್ಲಿಗೆ ಸ್ಟಾಪ್ ಆಯಿತು, ನಾನು ಕಲ್ತ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ನೀವು ಅಷ್ಟೇ ಆರಿ ವರ್ಕ್ ಸ್ಟಿಚಿಂಗ್ ಬಂದಿಲ್ಲ ಅಂದರೂ ಕೂಡ ಸ್ಟಿಚಿಂಗ್ಗೆ ಮತ್ತು ಆರಿ ವರ್ಕ್ಗೆ ಸಂಬಂಧನೇ ಇಲ್ಲ. ನನಗೆ ಕೂಡ ಸ್ಟಿಚಿಂಗ್ ಬರೋದಿಲ್ಲ, ಬಟ್ ನಾನು ಮಷಿನ್ ತೊಗೊಂಡಿದ್ದೀನಿ ಸ್ಟಿಚಿಂಗ್ ಕಲ್ತ್ಕೊಳ್ಬೇಕಂತ. ಆರಿ ವರ್ಕ್ ಮಾಡಿರೋ ಒಂದು 20,000 ಅಮೌಂಟ್ನ ನಾನು ಕೂಡಿಟ್ಬಿಟ್ಟು 1 ಮಂತಲ್ಲಿ ನಾನು ಒಂದು ಸ್ಟಿಚಿಂಗ್ ಮಷಿನ್ ತೊಗೊಂಡಿದ್ದೀನಿ. ಉಷಾ ಕಂಪನಿದು ಚೆನ್ನಾಗಿರೋದೇ ತೊಗೊಂಡಿದ್ದೀನಿ. ಎಲೆಕ್ಟ್ರಿಕ್ ಇದೆ, ಜಸ್ಟ್ ಆಲ್ಟ್ರೇಷನ್ಗೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ತಾಯಿದ್ದೀನಿ.
ಫಾಲ್ಸ್ ಎಲ್ಲ ಪಿಕೋ ಎಲ್ಲ ಹಾಕ್ತೀನಿ, ಫಾಲ್ಸ್ ಹಾಕೋದಕ್ಕೆ ಬರಲ್ಲ, ಒಂದು ಹ್ಯಾಂಡಿಂದ ಬರೋದಿಲ್ಲ ಇನ್ನೊಂದು ಸೈಡ್. ಬಟ್ ನನ್ನ ಸಾರಿ ನಾನು ಮಾಡ್ಕೋತೀನಿ. ಸೊ ನಾನು ಕಲ್ತ್ಕೊಳ್ಬೇಕಂತ ಚೆನ್ನಾಗಿರೋ ಮಷಿನ್ನ ತೊಗೊಂಡೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ ಅಂತ. ಬಟ್ ನನಗೆ ಟೈಮ್ ಆಗಿಲ್ಲ ಕಲ್ತ್ಕೊಳ್ಳೋದಕ್ಕೆ. ಬಟ್ ಸ್ಟಿಚಿಂಗ್ ಕಲ್ತರೂ ಕೂಡ ತುಂಬ ಯೂಸ್ ಆಗುತ್ತೆ. ಇದು ಪ್ರತಿಯೊಂದು ಬ್ಲೌಸ್ಗೆ ನಾನು 550 ಪೇ ಮಾಡ್ತೀನಿ. ಇದು 4 ಬ್ಲೌಸ್ ಅಂದರೆ ಇವಾಗ 2200 ರೂಪಾಯಿ ಆಯಿತು. ಅದು ನಾನು ಮಾಡ್ಸಿದ್ರೆ ಅದು ದುಡ್ಡು ನನಗೆ ಬರ್ತೈತಲ್ವ ಅನ್ನೋದು ಅನಿಸುತ್ತೆ. ಬಟ್ ಮನುಷ್ಯರಲ್ವಾ, ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ. ಅಟ್ಲೀಸ್ಟ್ ಬೇರೆಯವ್ರದ್ದು ಮಾಡಿಲ್ಲ ಅಂದರೂ ನಂದು ನನ್ನ ಮಗಳಿದ್ದಾಳೆ, ಮಾಡ್ಕೊಳ್ಬೋದು, ಅದೆಲ್ಲ ದುಡ್ಡು ಸೇವ್ ಮಾಡ್ಬೋದು. ಬಟ್ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಕಲಿತಾ ಇಲ್ಲ. ಅದು ಕೂಡ ತುಂಬ ಯೂಸ್ ಇದೆ. ನಿಮ್ಗೆ ಸ್ಟಿಚಿಂಗ್ ಬಂದಿಲ್ಲ ಅಂದರೂ ಕೂಡ ಆರಿ ವರ್ಕ್ನ ಮಾಡ್ಬೋದು, ಯಾಕೆಂದರೆ ಟೇಲರ್ ಮಾರ್ಕ್ ಮಾಡಿಕೊಡ್ತಾರೆ. ಇದೊಂದು ಮೆಜರ್ಮೆಂಟ್ ಬ್ಲೌಸ್ ಇರುತ್ತೆ ಅಂದ್ಕೊಳ್ಳಿ, ಇದು ಒಬ್ರದ್ದು ಮೆಜರ್ಮೆಂಟ್ ಬ್ಲೌಸು. ಇದ್ರ ಪ್ರಕಾರ ಇದು ಮೆಜರ್ ತೊಗೊಂಡು ಮಾರ್ಕಿಂಗ್ ಮಾಡಿಕೊಡ್ತಾರೆ. ನಾವು ಯಾವ ಟೇಲರ್ ಹತ್ರ ಸ್ಟಿಚ್ ಮಾಡಿಸ್ತೀವಲ್ವ ಅವ್ರ ಹತ್ರ ಆರಿ ವರ್ಕ್ಗೆ ಮಾರ್ಕಿಂಗ್ ಕೇಳಿದ್ರೆ ಮಾಡಿ ಪರಿಚಯ ಇದ್ದೇ ಇರ್ತಾರೆ, ನನಗೆ ಪರಿಚಯ ಆಗಿದ್ದಾರೆ ಅವರು. ಸೊ ಬೇಕಂದರೆ ಇದು ನಾಳೆನೇ ಸ್ಟಿಚ್ ಮಾಡಿಕೊಡ್ತಾರೆ, 4 ಬ್ಲೌಸ್ ಅರ್ಜೆಂಟ್ ಇದೆ ಅಂದರೆ. ಸೊ ಆ ಥರ ಅವ್ರು ಮಾರ್ಕ್ ಮಾಡಿಕೊಡ್ತಾರೆ, ಅದ್ರ ಮೇಲೆ ನಾವು ವರ್ಕ್ ಮಾಡ್ತಾ ಹೋಗೋದು. ಸಿಂಪಲ್. ಟೈಲರಿಂಗ್ಗೆ ಇದಕ್ಕೆ ಏನೂ ಸಂಬಂಧನೇ.